ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾವು ಇಡ್ಲಿ ಕೂಡ ಸಾಂಬಾರು ಮಾಡೋದು ನೋಡೋಣ ಬರ್ರಿ. ಇಡ್ಲಿ ಕೂಡ ಸಾಂಬಾರು ಮಾಡೋಕ್ಕೆ ಬೇಳೆ, ಟೊಮ್ಯಾಟೊ ತೊಗೊಂಡೇನಿ ರೀ. ಇವನ್ನ ತೊಳೆದು ನಾ ಕುದಿಸಿಟ್ಕೋತೇನೆ ರೀ. ಕೊಬ್ಬರಿ ರುಬ್ಬಿಟ್ಟೇವಲ್ಲ ರೀ, ಇದನ್ನು ಹಾಕ್ತೇನೆ ರೀ. ಅದಕ್ಕೆ ಹಾಕಿ ಎಣ್ಣೆ ಒಳಗೆ ಫ್ರೈ ಮಾಡೋಣ ರೀ. ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಟೇಸ್ಟ್ ಚಲೋ ಬರ್ತೈತೆ ರೀ. ಎಣ್ಣೆ ಒಳಗೆ ಹಾಕೈತ್ರಿ. ಇದು ಕರಿತೀನಿ. ಇದಕ್ಕೆ ಬ್ಯಾಳೆ ಕುದಿಸ್ಕೊಂಡಿರ್ತೀವಲ್ಲ ರೀ ಮೊದ್ಲೇಕ, ಈ ಟೊಮೆಟೊ ಎಣ್ಣೆ ಒಳಗೆ ಹಾಕೋಣ. ಎಣ್ಣೆ ಒಳಗೆ ಹಾಕಿ ಅವು ಕರೀಲ್ರಿ ಎಣ್ಣೆ. ಟೊಮೆಟೊ ಒಂದು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ನಾನು ಟೊಮೆಟೊ ಎಲ್ಲ ಎಣ್ಣೆಯಾಗ ಕರ್ಕೊಂಡಾರೆ. ಈಗ ಇದಕ್ಕೆ ಕುದಿಸಿದ ಬ್ಯಾಳೆ ಹಾಕೊಂಡ್ರಿ. ಕುದಿಸಿಟ್ಕೊಂಡಿದ್ದ ಬ್ಯಾಳೆ ರೀ ಹಾಕ್ಬೇಕು. ಬನ್ನಿ ಫ್ರೆಂಡ್ಸ್, ಈಗ ಬ್ಯಾಳೆ ಅಂತೂ ಕುದ್ದಾವ್ರಿ. ನೋಡ್ರಿ, ಬ್ಯಾಳೆ ಅಂತೂ ಹಣ್ಣಾಗಿ ಕುದ್ದಾವ. ಈಗ ಇದಕ್ಕೆ ಏನೇನು ಹಾಕೋದು ನಾವು ಹೇಳ್ತೇನೆ ರೀ. ಅದಕ್ಕೆ ಒಗ್ಗರಣೆ ಒಳಗೆ ಕೊಬ್ಬರಿ, ಬೆಳ್ಳುಳ್ಳಿ, ಅಲ್ಲ, ಕೊತ್ತಂಬರಿ ಇದನ್ನು ರುಬ್ಕೊಂಡು ಒಗ್ಗರಣೆ ಒಳಗೆ ಹಾಕ್ಕೊಂಡ್ರಿ ಇದನ್ನು. ಬನ್ನಿ ಫ್ರೆಂಡ್ಸ್, ಈಗ ನಾನು ಕೊಬ್ಬರಿ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ರುಬ್ಕೊಂಡೇನಿ ರೀ. ಇದಕ್ಕೆ ಒಗ್ಗರಣೆ ಹಾಕೊಂಡ್ರಿ. ಒಗ್ಗರಣೆಗೆ ಉಳ್ಳಾಗಡ್ಡೆ ಹೆಚ್ಚೀನಿ. ಆಮೇಲೆ ಸಾರಿಗೆ ಹುಣಸೆ ಹಣ್ಣು ಹಾಕೇನಿ ರೀ. ಟೊಮೆಟೊನು ಹಾಕೇವಿ. ಹುಣಸೆ ಹಣ್ಣು ಹಾಕಿದ್ರೆ ರುಚಿ ಆಗುತ್ತೆ ರೀ ಒಂದು ಸ್ವಲ್ಪ. ಈಗ ಒಗ್ಗರಣೆ ಹಾಕೊಂಡು ಬರ್ರಿ. ಬನ್ನಿ ಫ್ರೆಂಡ್ಸ್, ನಾನೀಗ ಸಾರಿಗೆ ಒಗ್ಗರಣೆ ಹಾಕೊಂಡ್ರಿ. ಸಾಂಬಾರಿಗೆ ಕಾಯಕ್ಕಿಟ್ಟೇನಿ ಎಣ್ಣೆ. ಎಣ್ಣೆನೂ ಕಾದೈತ್ರಿ. ಇದಕ್ಕೆ ಸಾಸಿವೆ ಹಾಕೊಂಡ್ರಿ. ಎಣ್ಣೆ ಕಾದೈತ್ರಿ, ಈಗ ಸಾಸಿವೆ ಹಾಕೋತೇನೆ. ಸಾಸಿವೆ ಹಾಕಿದೈತ್ರಿ. ಈಗ ಉಳ್ಳಾಗಡ್ಡಿ, ಕರಿಬೇವು ಕಲಸ್ಕೊಂಡ್ರಿ. ಈಗ ಎಣ್ಣೆ ಒಳಗೆ ಕರೀಲ್ರಿ ಉಳ್ಳಾಗಡ್ಡಿ ಇದು. ಈಗ ಇಷ್ಟು ನೀರು ಹಾಕ್ಕೊಂಡೇವ್ರಿ ಸಾಂಬಾರು ಮಾಡಕ್ಕೆ. ಇದಕ್ಕೆ ಹುಣಸೆ ಹಣ್ಣು ನೆನಕಿದ್ವಲ್ರಿ, ಇದ್ರ ನೀರು ಹಾಕ್ತೇನೆ ರೀ. ನೀರು ಹಾಕ್ತೇನೆ. ಆಮೇಲೆ ಹುಳಿ ನೋಡ್ಕೊಂಡು ಮತ್ತೆ ಹಾಕೊಂಡ್ರಿ. ಇದಕ್ಕೆ ಖಾರ ಹಾಕೊಂಡ್ರಿ. ನಾವು ಮನ್ಯಾಗ ಮಸಾಲೆ ಮಾಡಿ ಇಟ್ಟಿರ್ತೀವಿ ರೀ, ಖಾರ ಪುಡಿದು ಎಲ್ಲ ಮಸಾಲೆ ಸಾಮಾನು ಹಾಕಿ ಅದನ್ನು ಹಾಕ್ತೇನೆ ರೀ. ಅದು ಟೇಸ್ಟ್ ಆಕೈತೆ ರೀ. ಅದಕ್ಕೆ ಹತ್ತು ಅಷ್ಟು ಹಾಕ್ತೇನೆ ರೀ. ಉಪ್ಪಷ್ಟು ಹಾಕ್ತೇನೆ ರೀ.
ಉಪ್ಪಷ್ಟು ಹಾಕ್ಯಂಡ್ರಿ ಕಲಸೋಣ್ರಿ. ಬನ್ನಿ ಫ್ರೆಂಡ್ಸ್, ಈಗ ಖಾರ ಉಪ್ಪು ಹಾಕೈತಿ, ಸ್ವಲ್ಪ ಬೆಲ್ಲ ಹಾಕೊಂಡ್ರಿ. ಬೆಲ್ಲ ಹಾಕಿ ಸ್ವಲ್ಪ ಮಸಾಲೆ ಪೌಡ್ರ್ ಹಾಕ್ತೇನೆ ರೀ, ಸಾಂಬಾರು ಪೌಡ್ರ್ ಹಾಕ್ತೇನೆ ರೀ. MTR ರುಚಿ ಆಕೈತೆ ರೀ ಇದು. ಇದಕ್ಕೆ ಹತ್ತಷ್ಟು ಹಾಕೊಂಡ್ರಿ ಸಾಕು ರೀ. ಒಂದು ಸ್ವಲ್ಪ ಜಾಸ್ತಿ ಸಾರು ಐತಿ, ಒಂದು ಸ್ವಲ್ಪ ಜಾಸ್ತಿ ಹಾಕೇನ್ರಿ ನಾನು. ಇದನ್ನು ಸ್ವಲ್ಪ ಖಾರ ಉಪ್ಪು ಟೇಸ್ಟ್ ನೋಡಿ ಮತ್ತು ನಮಗೆ ಏನು ಕಮ್ಮಿ ಬಿದ್ದರೆ ಹಾಕ್ಕೋಬೇಕು ರೀ. ಇಡ್ಲಿ ಕೂಡ ಭಾಳ ಚಲೋ ಆಕೈತೆ ರೀ ಇದು, ಮಸ್ತ್ ರುಚಿ ಆಗತ್ತೆ ರೀ. ನೋಡಿರಿ, ಸಾಂಬಾರು ಕುದಿಯಾಕತ್ತೈತಿ, ಎಲ್ಲ ಹಾಕೋದು ಹಾಕಿ ರೆಡಿ ಆಗೈತೆ ರೀ. ಈಗ ಕೊತ್ತಂಬರಿ ಅಷ್ಟು ಕಟ್ ಮಾಡಿ ಇಟ್ಟಿದ್ದು ಕೊತ್ತಂಬರಿ ಅಷ್ಟು ಹಾಕಿಬಿಡ್ತೀನಿ ರೀ. ಇಡ್ಲಿ ಕೂಡ ಮಸ್ತ್ ಸಾರು ನೋಡ್ರಿ, ಸಾಂಬಾರು. ನೋಡಿ ಫ್ರೆಂಡ್ಸ, ಸಾಂಬಾರು ಈ ಥರ ರೆಡಿ ಆತ, ಮಸ್ತ್ ಆಗೈತೆ ನೋಡ್ರಿ, ಘಮ್ಮನಾತೈತಿ. ಈಗ ಇಡ್ಲಿ ಕೂಡ ಸರ್ವ್ ಮಾಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ನಾ ಇಡ್ಲಿ ಕೂಡ ಸರ್ವ್ ಮಾಡೇನಿ. ಸಾಂಬಾರ ಭಾರಿ ರುಚಿ ಆಗೈತೆ ರೀ. ಇಡ್ಲಿ ಕೂಡ ಅಂತೂ ಮಸ್ತ್ ಟೇಸ್ಟ್ ಆಗುತ್ತೆ ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.